ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗಾದೆ ಮಾತುಗಳು ಭಾಗ ಐದು. ಹೌದು, ಗಾದೆಗಳು ಎಷ್ಟು ಹೇಳಿದರೂ ಕಡಿಮೆಯೇ. ಸಾವಿರಾರು ಲಕ್ಷಗಟ್ಟಲೆ ಗಾದೆಗಳು ಇವೆ. ಆ ಒಂದು ಊರು ಪ್ರದೇಶಗಳಿಗೆ ತಕ್ಕಂತೆ ಆ ಗಾದೆಗಳು ಹುಟ್ಟಿಕೊಳ್ಳುತ್ತವೆ. ಆ ಗಾದೆಗಳು ಏನು ಹೇಳುತ್ತವೆ ಅಂದರೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲವೆಂದು. ಹೌದಲ್ಲವೇ? ನಿಮಗೆಲ್ಲ ಕೆಲವರಿಗೆ ಅನುಭವ ಆಗೇ ಇರುತ್ತೆ ಗಾದೆಗಳು. ಈ ಹೊಸ ಹೊಸ ಗಾದೆಗಳು ಎಷ್ಟೊಂದು ಸುಂದರ, ಕೇಳಲು ಎಷ್ಟು ಇಂಪು, ಎಷ್ಟೊಂದು ಒಳ ಅರ್ಥ ಇದೆ ಇದರಲ್ಲಿ. ಸಾವಿರ ಮಾತಾಡುವುದು ಒಂದೇ, ಒಂದು ಗಾದೆ ಹೇಳುವುದು ಒಂದೇ ಅಲ್ಲವೇ? ಹಾಗೆ ಈ ಒಂದು ಗಾದೆ ಮಾತುಗಳು ಭಾಗ ಐದರಲ್ಲಿ ಕೆಲವು ಗಾದೆಗಳು ನಿಮಗೆ ಹೇಳಲು ನಾನು ಇಷ್ಟಪಡುತ್ತೇನೆ, ಅದರ ವಿವರಣೆಯೊಂದಿಗೆ. ಹೌದು, ನನ್ನ Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ನಾನು ಧನ್ಯವಾದ ಅರ್ಪಿಸುತ್ತೇನೆ. ಹಾಗೂ ನಿಮ್ಮ ನೆಂಟರಿಗೆ, ನಿಮ್ಮ ಆಪ್ತರಿಗೆ, ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಿ ತಿಳಿಸಿ ಪ್ರೋತ್ಸಾಹ ಮಾಡಿ. ಬನ್ನಿ, ಇನ್ನು ತಡ ಮಾಡದೆ ನಾವು ಗಾದೆಗಳನ್ನು ಅದರ ವಿವರಣೆಯೊಂದಿಗೆ ತಿಳಿದು. ಕೋಪ ಬಂದಾಗ ಅದನ್ನು ತಡೆದುಕೊಂಡವನೇ ಜಾಣ. ಹೌದು, ಎಲ್ಲರಿಗೂ ಕೋಪ ಬಂದೇ ಬರುತ್ತೆ. ಕೆಲವರಿಗೆ ಕೋಪ ಬೇಗ ಬರುತ್ತೆ, ಕೆಲವರಿಗೆ ತಡವಾಗಿ ಬರುತ್ತೆ. ತಡವಾಗಿ ಬರಲಿ ಕೋಪವೇ. ಕೋಪದಿಂದ ಆಗುವುದು ಒಳ್ಳೆಯದಲ್ಲ, ಅನಾಹುತವೇ. ಎಷ್ಟೋ ಸಾರಿ ಜಗಳ ಆಡಿಕೊಂಡು ಕೋಪ ಮಾಡಿಕೊಂಡು ಸುಮಾರು ಜನರು ಒಬ್ಬರಿಗೊಬ್ಬರಿಗೆ ಹೊಡೆದಾಡಿಕೊಂಡು ಮರಣವನ್ನು ಸಹ ಹೊಂದುತ್ತಾರೆ. ಕೋಪದಿಂದ ವ್ಯಾಪಾರವನ್ನು ಮಾಡಿದರೆ ವ್ಯಾಪಾರ ಮಾಡಲು ಸಾಧ್ಯವೇ ಇಲ್ಲ. ನಾವು ಯಾವಾಗಲೂ ವ್ಯಾಪಾರ ಮಾಡುವಾಗ ಆ ಒಂದು ಕಸ್ಟಮರ್ಸ್ ಜೊತೆಯಲ್ಲಿ ನಾವು ಕೋಪ ಮಾಡಿಕೊಳ್ಳಬಾರದು. ಅವರು ಎಂತಹ ಪ್ರಶ್ನೆಗಳನ್ನು ಕೇಳಿದರೂ ಅದಕ್ಕೆ ಸಮಾಧಾನವಾಗಿ ಉತ್ತರ ಕೊಡಬೇಕು. ಕೋಪ ಬಂದು ಕೊಯ್ದುಕೊಂಡರೆ ಮತ್ತೆ ಮೂಗು ಬರುವುದೇ? ಅದೇ ರೀತಿ ಕೋಪವನ್ನು ಮಾಡಿಕೊಳ್ಳಲೇಬಾರದು. ಕೋಪವನ್ನು ತಡೆದುಕೊಂಡವನೇ ಜಾಣ. ಅಂದರೆ ಅವನು ತಡೆದುಕೊಂಡವನು ಅವನು ತನ್ನ ಜೀವನದಲ್ಲಿ ಮುಂದೆ ಹೋಗುತ್ತಾನೆ, ಹೆಚ್ಚು ಹಣ ಸಂಪಾದನೆ ಮಾಡುತ್ತಾನೆ, ಎಲ್ಲರೊಂದಿಗೂ ಸ್ನೇಹವನ್ನೂ ಮಾಡುತ್ತಾನೆ. ಆದ್ದರಿಂದ ಕೋಪವನ್ನು ತಡೆದುಕೊಳ್ಳಲೇಬೇಕು, ಆದಷ್ಟು ಪ್ರಯತ್ನ ಪಡಬೇಕು. ಕೋಪ ಎಲ್ಲರಿಗೂ ಬಂದೇ ಬರುತ್ತೆ, ಆದರೆ ಅದು ತಡೆದುಕೊಂಡವನೇ ಜಾಣ ಎಂಬುದೇ ಈ ಒಂದು. ಜನ ಮೆಚ್ಚಿಸೋಕೆ ಜನಾರ್ದನಿಂದಲೂ ಸಾಧ್ಯವಿಲ್ಲ. ಹೌದು, ಜನರು ಏನು ಮಾಡಿದರೂ ಒಂದು ಹೆಸರು ಇಟ್ಟೇ ಇರುತ್ತಾರೆ. ಆ ದೇವರು, ಆ ಶಿವ ಪರಮಶಿವನಿಗೂ ಸಹ ಜನರಿಗೆ ಮೆಚ್ಚಿಸಲು ಸಾಧ್ಯವಿಲ್ಲ. ನೀವು ಏನೇ ಒಳ್ಳೆಯ ಕೆಲಸ ಮಾಡಿ, ಅದರಲ್ಲಿ ಅವರು ತಪ್ಪನ್ನು ಹುಡುಕೇ ಹುಡುಕುತ್ತಾರೆ. ಇಡೀ ಚಂದ್ರನಲ್ಲಿ ಒಂದು ಸಣ್ಣ ಒಂದು ಕಪ್ಪು ಚುಕ್ಕೆ ಇದ್ದರೆ ಆ ಕಪ್ಪು ಚುಕ್ಕೆಯನ್ನೇ ಸಹ ಎಲ್ಲರೂ ನೋಡುತ್ತಾರೆ ಹೊರತು ಇಡೀ ಭಾಗ ಇರುವ ಆ ಸುಂದರವಾದ ಬೆಳ್ಳನೆಯ ದೃಶ್ಯವನ್ನು ನೋಡಲು ಇಷ್ಟಪಡುವುದಿಲ್ಲ. ಎಲ್ಲದರಲ್ಲೂ ತಪ್ಪು ಹುಡುಕುವುದೇ ಜನರ ಒಂದು ಅಭ್ಯಾಸ.
ಜನರಿಗೆ ದೇವರು ಸಹ ಮೆಚ್ಚಿಸಲು ಸಾಧ್ಯವಿಲ್ಲ ಎಂಬುದೇ ಈ ಒಂದು ಗಾದೆಯ ಅರ್ಥ. ಜನ ಮೆಚ್ಚಿಸೋಕೆ ಜನಾರ್ದನಿಂದಲೂ ಸಾಧ್ಯವಿಲ್ಲ. ತಂದೆ ಸತ್ತರೆ ಅರ್ಧ ತಬ್ಬಲಿ, ತಾಯಿ ಸತ್ತರೆ ಪೂರ್ತಿ ತಬ್ಬಲಿ. ಹೌದು, ತಂದೆ ತಾಯಿ ಇರೋವರೆಗೂ ಹೆಣ್ಣು ಮಕ್ಕಳಿಗೆ ತವರು ಮನೆ, ಹಾಗೂ ಗಂಡು ಮಕ್ಕಳಿಗೂ ಸಹ ತಂದೆ ತಾಯಿ ಇರೋವರೆಗೂ ಏನೋ ಒಂದು ಧೈರ್ಯ. ಏನೇ ಕಷ್ಟ ಬಂದರೂ ತಂದೆ ತಾಯಿ ಅದನ್ನು ಹೇಗಾದರೂ ಅವರು ಆ ಸಮಸ್ಯೆಗಳನ್ನು ಹೋಗಲಾಡಿಸುತ್ತಾರೆ ಎಂಬುದು ಧೈರ್ಯ ಇರುತ್ತೆ. ಆಮೇಲೆ ಅವರ ಪ್ರೀತಿ ಯಾರಿಂದಲೂ ಬೇರೆ ಕೊಡಲು ಸಾಧ್ಯವೇ ಇಲ್ಲ. ತಂದೆ ತಂದೆ ಆಗಲಿ ತಾಯಿ ಆಗಲಿ, ಇವರು ಇಬ್ಬರೂ ಜೀವನದಲ್ಲಿ ಎಲ್ಲರಿಗೂ ಒಂದು ಪ್ರೀತಿ ನೀಡುವ ದೊಡ್ಡ ಆಧಾರ ಸ್ತಂಭಗಳು. ಅದರಲ್ಲಿ ತಂದೆ ಏನಾದರೂ ಸತ್ತರೆ ಅರ್ಧ ನಾವು ತಬ್ಬಲಿ ಆದಂತೆ, ನಮಗೆ ಯಾರೂ ಕೇಳುವರೇ ಇಲ್ಲದಾಗುತ್ತೆ. ನಮ್ಮ ಕಷ್ಟದಲ್ಲಾಗಲಿ ಸುಖದಲ್ಲಿ ಆಗಲಿ ಭಾಗಿಯಾಗಲು ಇರುವುದಿಲ್ಲ. ಅದರಂತೂ ತಾಯಿ ಸತ್ತರಂತೂ ಹೇಳುವ ಹಾಗೇ ಇಲ್ಲ, ಯಾರೂ ನಮಗೆ ಕೇಳುವರೇ ಇಲ್ಲ. ನಮ್ಮ ಕಷ್ಟ ಸುಖವನ್ನು ಕೇಳುವರು ತಾಯಿ ತಂದೆ ಇಬ್ಬರು. ಅವರು ಇಬ್ಬರೂ ಏನಾದರೂ ಸತ್ತರೆ ನಮಗೆ ಪೂರ್ತಿ ನಾವು ತಬ್ಬಲಿ ಆದಂತೆ. ಪ್ರಪಂಚದಲ್ಲಿ ನಮ್ಮ ಕಷ್ಟ ಸುಖ ಕೇಳಲು ಯಾರೂ ಇರೋದಿಲ್ಲ. ಸುಖ ಕೇಳಲು ಎಲ್ಲರೂ ಬರುತ್ತಾರೆ, ಆದರೆ ಕಷ್ಟವನ್ನು ಹಾಗೂ ನಮಗೆ ಧೈರ್ಯವನ್ನು ಕೊಡುವುದು ತಂದೆ ತಾಯಿ ಇಬ್ಬರೇ. ಆದ್ದರಿಂದ ತಂದೆ ತಾಯಿ ಇಬ್ಬರನ್ನೂ ಕಳೆದುಕೊಂಡರೆ ನಾವು ತಬ್ಬಲಿಯಾಗುವುದು ಸಹಜ. ತಂದೆ ಸತ್ತರೆ ಅರ್ಧ ತಬ್ಬಲಿ, ಸತ್ತರೆ ಪೂರ್ತಿ ತಬ್ಬಲಿ ಎಂಬುದೇ ಈ ತಾನು ಹಿಡಿದ ಮೊಳಕೆ ಮೂರೇ ಕಾಲು. ಹೌದು, ಕೆಲವರು ಇರುತ್ತಾರೆ, ತಾವು ಏನೇ ಹೇಳಿದರೂ ಅದು ಸತ್ಯ, ಅದು ನಡೆದಿದೆ ಎಂದು ಹೇಳುತ್ತಾರೆ. ಅವರು ಏನು ಹೇಳುತ್ತಾರೆ, ಅವರು ಒಂದು ಮೊಲವನ್ನು ಹಿಡಿದರೆ ಅದಕ್ಕೆ ಮೂರೇ ಕಾಲು. ಮೂರೇ ಕಾಲು ಇರಲು ಸಾಧ್ಯವೇ? ಪ್ರತಿಯೊಂದು ಪ್ರಾಣಿಗೂ ನಾಲ್ಕು ಕಾಲು ಇರುತ್ತೆ. ಆದರೆ ಅವರು ಸಾಧನೆ ಮಾಡುವುದು ಮೂರೇ ಕಾಲು ಎಂದು, ಅಂದರೆ ತಾವು ಹೇಳುವುದೇ ಸತ್ಯ, ಅದೇ ನಿತ್ಯ ಎಂದು ಹೇಳುವುದೇ ಕೆಲವು ಜನರ ಒಂದು ಸ್ವಭಾವ ಇರುತ್ತೆ. ಅಂತಹ ಜನರು ದೂರ ಇರುವುದೇ ಒಳ್ಳೆಯದು. ಇಲ್ಲದೆ ಆಯ್ತಪ್ಪ ನೀನು ಹೇಳಿದ್ದೇ ಸರಿ ಎಂದು ಅವರನ್ನು ದೂರ ಇಡುವುದೇ ಒಳ್ಳೆಯದು. ಇಂತಹ ಜನರು ಸುಮಾರು ಜನ ಇರುತ್ತಾರೆ. ತಾನು ಹೇಳಿದ್ದೇ ಸರಿ, ತಾನು ನುಡಿದಿದ್ದೇ ಸರಿ ಎಂದು ಹೇಳುವ ಸುಮಾರು ಜನರು ಇರುತ್ತಾರೆ. ಅಂತಹವರು ಆದಷ್ಟು ದೂರ ಇರುವುದೇ ಒಳ್ಳೆಯದು. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಹೇಳುತ್ತಾರೆ, ಹಿಡಿದ ಮೊಳಕೆ ಮೂರೇ ಕಾಲು, ಶಾಸ್ತ್ರ ಹೇಳೋಕ್ಕೆ ಬದನೆಕಾಯಿ ತಿನ್ನೋಕೆ. ಹೌದು, ಕೆಲವರು ಬುದ್ಧಿವಂತರು ಇರುತ್ತಾರೆ, ಎಲ್ಲರಿಗೂ ಹೇಳುತ್ತಾರೆ ಹೀಗಿರಬೇಕು ಹಾಗಿರಬೇಕು, ಕೆಟ್ಟದು ಮಾಡಬಾರದು, ಸತ್ಯವನ್ನೇ ನುಡಿಯಬೇಕು ಎಂದು ಹೇಳುತ್ತಲೇ ಇರುತ್ತಾರೆ. ಆದರೆ ಅವರು ಅವರು ಅದನ್ನು ಯಾವುದನ್ನು ಪಾಲಿಸುವುದೇ ಇಲ್ಲ. ಯಾವ ರೀತಿ ಬದನೆಕಾಯಿ ತಿನ್ನೋಕ್ಕೆ ಶಾಸ್ತ್ರ ಹೇಳೋಕ್ಕೆ ಎಂದು ತಾವು ಮೊದಲು ಅದನ್ನು ಪರಿಪಾಲಿಸಿ ಇತರರಿಗೆ ಹೇಳಿದರೆ ಪರವಾಗಿಲ್ಲ, ಅದನ್ನು ಕೇಳಬಹುದು. ಅದನ್ನು ಬಿಟ್ಟು ತಾವು ಎಲ್ಲರೂ ಹೀಗಿರಿ ಹಾಗಿರಿ ಎಂದು ಹೇಳುತ್ತಾ ಅವರು ಇನ್ನೊಬ್ಬರಿಗೆ ಅವರು ಅವರು ಈ ರೀತಿ ಇರು, ಆ ರೀತಿ ಇರು ಎಂದು ಹೇಳುತ್ತಾರೆ. ಅಂದರೆ ಕೆಲವರು ಸಿಗರೇಟ್ ಕುಡಿಯುತ್ತಾ ಇರುತ್ತಾರೆ, ಕೆಲವರು ಮದ್ಯಪಾನ ಮಾಡುತ್ತಾ ಇರುತ್ತಾರೆ. ಇತರರಿಗೆ ಹೇಳುತ್ತಾರೆ ಮದ್ಯಪಾನ ಮಾಡುವುದು ತಪ್ಪು, ಅದರಿಂದ ಆರೋಗ್ಯ ಕೆಡುತ್ತೆ ಎಂದು ಹೇಳುತ್ತಾರೆ. ಆದರೆ ತಾನು ಮಾತ್ರ ಮದ್ಯಪಾನವನ್ನು ಮಾಡುತ್ತಲೇ ಇರುತ್ತಾರೆ. ಇಂತಹ ಅನೇಕ ಜನರು ನಾವು ಕಾಣಬಹುದು. ಬೇರೆಯವರಿಗೆ ಬುದ್ಧಿವಾದ ಹೇಳುವುದು ತುಂಬ ಸುಲಭ, ಆದರೆ ಅದನ್ನು ಪರಿಪಾಲಿಸುವುದು ತುಂಬ ಕಷ್ಟ. ಅಂತಹ ಸಮಯದಲ್ಲಿ ಈ ಗಾದೆ ಹೇಳುತ್ತಾರೆ, ಶಾಸ್ತ್ರ ಹೇಳೋದಕ್ಕೆ ಬದನೆ ಬಂದಿದ್ದು ಬರಲಿ, ಗೋವಿಂದನ ದಯೆ ಇರಲಿ. ಹೌದು, ಏನೇ ಕಷ್ಟ ಬಂದರೂ ಆ ದೇವರು ಗೋವಿಂದ, ಬಾಲಾಜಿ, ತಿಮ್ಮಪ್ಪ ಅವರ ಮೇಲೆ ನಾವು ಭಾರ ಹಾಕಿ ನಾವು ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಆಗುತ್ತೆ, ಒಳ್ಳೆಯದು ಮಾಡಿದರೆ ಒಳ್ಳೆಯದಾಗುತ್ತೆ. ಆದ್ದರಿಂದ ನಾವು ಒಳ್ಳೆಯದನ್ನೇ ಮಾಡಿದ್ದೇವೆ, ನಮಗೆ ಕೆಟ್ಟದ್ದು ಆಗುವುದಿಲ್ಲ ಎಂದು ದೇವರ ಮೇಲೆ ಒಂದು ನಮ್ಮ ಒಂದು ಭಕ್ತಿ ಇಟ್ಟು ನಾವು ಜೀವಿಸಬೇಕು. ಹೌದು, ಕಷ್ಟ ಬಂದಾಗ ಕಷ್ಟ ಬಂದೇ ಬರುತ್ತೆ, ಕಷ್ಟ ಬಂದ ಮೇಲೆ ಸುಖ ಬಂದೇ ಬರುತ್ತೆ, ರಾತ್ರಿ ಆದಮೇಲೆ ಹಗಲು ಬಂದೇ ಬರುತ್ತೆ. ಪ್ರತಿಯೊಂದು ಜೀವನದಲ್ಲಿಯೂ ಕಷ್ಟಗಳು ಬರುತ್ತೆ, ಆಮೇಲೆ ಒಂದು ಸುಖವೂ ಬರುತ್ತೆ. ಆ ಸುಖವೂ ಬಂದಾಗ, ಕಷ್ಟವೂ ಇದ್ದಾಗ ನಾವು ಆ ಗೋವಿಂದನನ್ನು ನಾವು ನೆನೆಯಬೇಕು. ಅದೇ ಈ ಗಾದೆಯ ಅರ್ಥ. ಬಂದದ್ದು ಬರಲಿ, ಗೋವಿಂದನ ದಯೆ ಇರಲಿ. ಗೋವಿಂದನ ದಯೆ ಒಂದು ಇದ್ದರೆ ಆ ಕಷ್ಟಗಳೆಲ್ಲವೂ ಮಂಜಿನಂತೆ ಮಾಯವಾಗುವುದು ಎಂಬುದೇ ಈ ಒಂದು ಗಾದೆಯ ಅರ್ಥ. ಈಸಬೇಕು, ಇದ್ದು ಜಯಿಸಬೇಕು. ಹೌದು, ಯಾರೇ ಆಗಲಿ ಜೀವನದಲ್ಲಿ ಕಷ್ಟ ಬಂದಿದೆ ಎಂದು ನಾವು ಯೋಚನೆ ಮಾಡಿಕೊಂಡು ಇರಬಾರದು. ಅದನ್ನು ನಾವು ಆದಷ್ಟು ಸಹಿಸಿಕೊಂಡು ಈಜಬೇಕು. ಆ ಈಜಬೇಕು ಅಂದರೆ ಕಷ್ಟ ಬಂದರೂ ನಾವು ಅದನ್ನು ಸಹಿಸಿಕೊಂಡು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಇರಬೇಕು. ಯಾವತ್ತಾದರೂ ಒಂದು ದಿನ ಸುಖ ಬಂದೇ ಬರುತ್ತೆ. ಕಷ್ಟಪಟ್ಟರೆ ಅದು ನಮಗೆ ಸುಖ ಇದ್ದೇ ಇರುತ್ತೆ. ಯಾವ ರೀತಿ ಕೈ ಕೆಸರಾದರೆ ಬಾಯಿ ಮೊಸರು ಎಂದು ಹೇಳುತ್ತಾರೆ, ಅದೇ ರೀತಿ ಈಸಬೇಕು, ಜಯಿಸಬೇಕು. ಅಂದರೆ ನಾವು ಕಷ್ಟಪಡಬೇಕು, ಆಮೇಲೆ ಅದನ್ನು ಜಯ ಬಂದೇ ಬರುತ್ತೆ. ಆ ಜಯ ಬರೋವರೆಗೂ ಕಾಯಬೇಕು. ಬಂದ ಮೇಲೆ ನಾವು ಸುಖವನ್ನು ಅನುಭವಿಸಬಹುದು. ಅದು ಬರುವವರೆಗೂ ಕಾಯಬೇಕು. ಅದನ್ನು ಬಿಟ್ಟು ನಮಗೆ ತೊಂದರೆ ಬಂದಿದೆ ಎಂದು ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡಿಕೊಂಡು ಕೆಲವರು ಎಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಏನು ಪ್ರಯೋಜನ? ಕಷ್ಟ ಎಲ್ಲರಿಗೂ ಬರುತ್ತೆ. ಎಲ್ಲರೂ ಬಂದರೆ ಆ ರೀತಿ ಮಾಡಲು ಸಾಧ್ಯವೇ? ಕಷ್ಟ ಬಂದಾಗ ಅನಂತರ ಸುಖ ಬಂದೇ ಬರುತ್ತೆ. ಅದೇ ರೀತಿ ಈಸಬೇಕು, ಇದ್ದು ಜಯಿಸಬೇಕು ಎಂಬುದೇ ಈ ಒಂದು. ಅಳದಿದ್ದರೆ ಅಮ್ಮನೂ ಹಾಲು ಕೊಡುವುದಿಲ್ಲ. ಹೌದು, ಮಕ್ಕಳು, ಚಿಕ್ಕ ಮಕ್ಕಳು ಇನ್ನೂ ಮಾತಾಡಲು ಬರುವುದಿಲ್ಲ. ಆದರೆ ಆ ಮಕ್ಕಳು ಹಸಿದಾಗ ಏನು ಮಾಡುತ್ತಾರೆ? ಅಳುತ್ತಾರೆ. ಆ ಅತ್ತರೆ ಮಾತ್ರ ತಾಯಿ ಹಾಲು ಕೊಡುತ್ತಾರೆ. ಇಲ್ಲದರೆ ಮಗು ಆಡುತ್ತಾ ಇದೆ, ಚೆನ್ನಾಗಿ ಮಲಗಿದೆ ಎಂದು ತಾಯಿಯೂ ಸಹ ಅದಕ್ಕೆ ಹಾಲು ಕೊಡುವುದಿಲ್ಲ. ಅದೇ ರೀತಿ ಯಾರೇ ಆಗಲಿ ಅವರ ಕಷ್ಟ ಪರಿಹಾರ ಮಾಡಿಕೊಳ್ಳಬೇಕಾದರೆ ನಾವು ಕೇಳಲೇಬೇಕು, ನಾವು ಹೋರಾಟ ಮಾಡಲೇಬೇಕು. ನಮ್ಮ ಕಷ್ಟಗಳು ಏನಾದರೂ ಆದರೆ ಅದಕ್ಕೆ ಹೋರಾಟ ಒಂದೇ ಮಾರ್ಗ. ಅದೇ ರೀತಿ ನಮಗೆ ತೊಂದರೆ ಇದ್ದಾಗ ನಾವು ಅದನ್ನು ಕೇಳಲೇಬೇಕು, ಅದನ್ನು ಹೇಳಿ ನಾವು ಪರಿಹಾರವನ್ನು ಮಾಡಿಕೊಳ್ಳಬೇಕು. ಅದೇ ರೀತಿ ಮಕ್ಕಳು ಅತ್ತರೆ ಮಾತ್ರ ತಾಯಿ ಹಾಲು ಕೊಡುತ್ತಾಳೆ ಎಂಬುದೇ ಈ ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಹೌದು, ನಾವು ಹೇಳುತ್ತಾರೆ ಶ್ರೀಮಂತರು ತುಂಬ ಸುಖವಾಗಿ ಚೆನ್ನಾಗಿ ಇರುತ್ತಾರೆ ಎಂದು. ಆದರೆ ಅವರು ಶ್ರೀಮಂತರು ಇರಬಹುದು, ಅವರಿಗೆ ಅದಕ್ಕೆ ತಕ್ಕಂತೆ ಕಷ್ಟಗಳು ಇರ್ತವೆ. ಅವರಿಗೆ ಇನ್ಕಮ್ ಟ್ಯಾಕ್ಸ್ ಅವ್ರದ್ದು, ಕಳ್ಳರು ಕಾಕರು, ನಾವು ಎಂತಹ ಸುಮಾರು ತೊಂದರೆಗಳು ಇದ್ದೇ ಇರುತ್ತೆ. ಶ್ರೀಮಂತರೆಂದು ಅವರು ಸುಖವಾಗಿ ಇರಲು ಸಾಧ್ಯವಿಲ್ಲ. ಅದೇ ರೀತಿ ಬಡವರು, ಬಡವರಿಗೆ ಅವರ ಒಂದು ಯೋಗ್ಯತೆಗೆ ತಕ್ಕಂತೆ, ಅವರ ಒಂದು ಸಂಪಾದನೆಗೆ ತಕ್ಕಂತೆ ಅವರಿಗೆ ಕಷ್ಟ ಇದ್ದೇ ಇರುತ್ತೆ. ಬಡವರಿಗೆ ಬಡವರ ಕಷ್ಟನೇ ಗೊತ್ತು, ಶ್ರೀಮಂತರಿಗೆ ಅವರ ಕಷ್ಟವೇ ಗೊತ್ತು. ಶ್ರೀಮಂತರು ಯಾರಿಗೂ ಅವರ ಕಷ್ಟವನ್ನು ಹೇಳಿಕೊಳ್ಳುವುದಿಲ್ಲ, ಆದರೆ ಬಡವರು ಹೇಳಿಕೊಳ್ಳುತ್ತಾರೆ. ಅದೊಂದೇ ವ್ಯತ್ಯಾಸ. ಅದೇ ರೀತಿ ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ ಎಂದು ಈ ಒಂದು ಗಾದೆ. ಕೆರೆ ಇಲ್ಲದ ಮನೆಯಲ್ಲಿ ಬಿಕ್ಕಿ ಬಿಕ್ಕಿ ಅಳಬೇಡ. ಏನಿದು ಇದರ ಅರ್ಥ ಅಂದರೆ, ನಮಗೆ ಎಲ್ಲಿ ಪ್ರೀತಿ ಪ್ರೇಮ ಸಿಗುವುದಿಲ್ಲೋ ಅವರ ಮುಂದೆ ನಾವು ಎಷ್ಟೇ ಮಾತಾಡಿದರೂ ಎಷ್ಟೇ ಗೋಳಾಡಿದರೂ ಏನೂ ಪ್ರಯೋಜನವಿಲ್ಲ. ಯಾರಿಗೆ ಸಹಾಯವನ್ನು ಮಾಡುವ ಒಂದು ಮನಸ್ಸು ಇರುವುದಿಲ್ಲೋ ಅವರ ಮುಂದೆ ನಾವು ನಮ್ಮ ಕಷ್ಟ ಸುಖ ಎಲ್ಲವನ್ನು ಹೇಳಿಕೊಂಡರೂ ಏನೂ ಪ್ರಯೋಜನವಾಗುವುದಿಲ್ಲ. ಅದೇ ಒಳ್ಳೆಯ ಮನುಷ್ಯನಾಗಿದ್ದರೆ ನಮ್ಮ ಕಷ್ಟಕ್ಕೆ ಸಹಾಯ ಮಾಡುತ್ತಾನೆ. ಅದೇ ರೀತಿ ಈ ಒಂದು ಗಾದೆಯ ಕರೆ ಅಂದರೆ ಪ್ರೀತಿ ಇಲ್ಲದವರ ಮನೆಯಲ್ಲಿ ನಾವು ಬಿಕ್ಕಿ ಬಿಕ್ಕಿ ಅತ್ತರೂ ಅವರು ಏನೂ ನಮಗೆ ಸಹಾಯ ಮಾಡುವುದಿಲ್ಲ ಎಂಬುದೇ. ಈ ಮಾಡಬಾರದ್ದು ಮಾಡಿದ್ರೆ ಆಗಬಾರದ್ದು ಆಗುತ್ತೆ. ಹೌದು, ಒಂದು ಪ್ರಕೃತಿ ನಿಯಮ ಇದೆ. ಅದೇ ರೀತಿ ನಾವು ನಡೆಯಬೇಕು. ಯಾರಿಗೂ ಮೋಸ ಮಾಡಬಾರದು, ಸುಳ್ಳು ಹೇಳಬಾರದು ಹಾಗೂ ವಂಚನೆ ಮಾಡಬಾರದು. ಇದೆಲ್ಲ ನಾವು ಮಾಡುತ್ತಾ ಇದ್ದರೆ ಯಾವತ್ತಾದರೂ ಒಂದು ದಿನ ಅದು ನಮಗೆ ಹಿಂತಿರುಗಿ ನಮಗೂ ಆ ವಂಚನೆ ಮೋಸದಲ್ಲಿ ನಾವು ಸಿಕ್ಕಾಕಿಕೊಳ್ಳುವುದು ಖಂಡಿತ. ಅದೇ ರೀತಿ ಮಾಡಬಾರದ್ದು ಅಂದರೆ ಯಾವುದು ಒಂದು ನಿಜವಾಗಿ ಒಂದು ಸತ್ಯ ಧರ್ಮ ಎಲ್ಲವಿದೆಯೇ ಅದರಂತೆ ನಡೆದುಕೊಳ್ಳಬೇಕು. ಅದನ್ನು ಬಿಟ್ಟು ನಾವು ಮೋಸ ಮಾಡಿಕೊಂಡು, ದರೋಡೆ ಮಾಡಿಕೊಂಡು, ಮ ಬಡವರಿಗೆ ಮೋಸ ಮಾಡಿಕೊಂಡು ನಾವು ಬದುಕುತ್ತಾ ಇದ್ದರೆ ಯಾವತ್ತಾದರೂ ಒಂದು ದಿನ ನಮಗೆ ಕಷ್ಟ ಬರುವುದು ಸಹಜ. ಅದೇ ಹೇಳುವುದು, ಮಾಡಬಾರದ್ದು ಮಾಡಿದರೆ ಆಗಬಾರದ್ದು, ಆಗಬಾರದ್ದು ಅಂದರೆ ಕಷ್ಟ, ಏನಾದರೂ ತೊಂದರೆ ನಮಗೆ ಆಗೇ ಆಗುತ್ತೆ ಎಂಬುದು ಈ ಒಂದು ಗಾದೆಯ ಅರ್ಥ. ಮೂರುಗೇಣೆ ನೀರು ಅಂದರೆ ಪಾಪಿ ಅಂದರೆ ಕಷ್ಟ.
ಕಷ್ಟಪಟ್ಟು ನಾವು ಎಲ್ಲೋ ಹೋಗುತ್ತೇವೆ, ಹೋದರೂ ನಮ್ಮ ಕಷ್ಟ ನೀಗಿಸುವುದಿಲ್ಲ. ಅಂದರೆ ಪಾಪಿ ಅಂದರೆ ನಾವು ತೊಂದರೆ ಮಾಡಿದ್ದೇವೆ. ಆಗ ಸಮುದ್ರದಲ್ಲಿ ಸುಮಾರು ನೀರು ಇರುತ್ತೆ, ಆದರೂ ನಾವು ಹೋದ ತಕ್ಷಣ ಅದು ನಮ್ಮ ಮ ಮೊಣಕಾಲುಗೆವರೆಗೆ ಮಾತ್ರ ಬರುತ್ತೆ. ಅಂದರೆ ನಾವು ಯಾವುದೋ ಒಂದು ಕೆಲಸ ಮಾಡಿಕೊಂಡು ಸಂತೋಷ ಪಡೋಣ, ಹಣ ಸಂಪಾದನೆ ಮಾಡಿಕೊಳ್ಳೋಣ ಎಂದು ನಾವು ಹೋಗುತ್ತೇವೆ. ಆದರೆ ನಮ್ಮ ದುರದೃಷ್ಟಕ್ಕೆ ಆ ಸಂಪಾದನೆ ನಮ್ಮ ಕೈಗೆ ಸೇರುವುದೇ ಇಲ್ಲ. ನಾವು ಹೋದಾಗ ನಮಗೆ ಇದ್ದದ್ದು ತೊಂದರೆಯೇ ಆಗುತ್ತೆ. ಅಂದರೆ ನಾವು ತೊಂದರೆಯಲ್ಲಿದ್ದಾಗ ಎಲ್ಲೇ ಹೋದರೂ ಅದು ಇನ್ನೂ ಹೆಚ್ಚು ತೊಂದರೆ ಆಗುತ್ತೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಪಾಪಿ ಸಮುದ್ರಕ್ಕೆ ಹೋದರೂ ಮೊಳಕಾಲುದ್ದ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಗಾದೆಗಳಿವೆ, ಗಾದೆಗಳಿಗೆ ಕೊನೆಯೇ ಇಲ್ಲ. ನನ್ನ ಈ ಗಾದೆ ಮಾತುಗಳು ಭಾಗ ಇದನ್ನು ತಾವು ನೋಡಿ, ಇತರರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ಕೆಳಗೆ ಕಾಣುವ ಬೆಲ್ ಬಟನ್ನನ್ನು ಒತ್ತಿದರೆ ಅದು ಸಬ್ಸ್ಕ್ರೈಬ್ ಆಗುತ್ತೆ ಹಾಗೂ ನೋಟಿಫಿಕೇಷನ್ ಒತ್ತಿದರೆ ಎಲ್ಲ ನನ್ನ ವಿಡಿಯೋಗಳು, ಈ ಹಿಂದಿನ ಗಾದೆ ಮಾತುಗಳು, ಆರೋಗ್ಯಕ್ಕೆ ಸಂಬಂಧಿಸಿದ್ದು ಮತ್ತು ಇತರ ಎಲ್ಲ ಒಂದು ಜ್ಯೋತಿಷ್ಯದ ಕುರಿತು, ಎಲ್ಲ ಒಂದು ಪ್ರವಾಸದ ಕುರಿತು ಇರುವ ಎಲ್ಲ ವಿಡಿಯೋಗಳನ್ನು ತಾವು ನೋಡಬಹುದು. ಇದೇ ರೀತಿ ನನಗೆ ಪ್ರೋತ್ಸಾಹ ನೀಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದ.